Hi guys, ತುಂಬ ಜನ ಕೇಳ್ತಾ ಇದ್ರಿ ಬಿಗ್ ಬಾಸ್ ಯಾವಾಗ ಶುರು ಆಗುತ್ತೆ ಅಂತ. ಹೌದು ಗೈಸ್, ಬಿಗ್ ಬಾಸ್ನ ಒಂದು ಮೇನ್ ಪ್ರೋಮೋ ಏನಿದೆ, ಈ ಒಂದು ಮೇನ್ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ರವರು ಬಂದು ಯಾವಾಗ ಬಿಗ್ ಬಾಸ್ ಅಂತ ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡ್ತಾರೆ. ಆ ಒಂದು ಪ್ರೋಮೋ ಇವತ್ತು ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಫೈನಲಾಗಿ ಆ ಒಂದು ಪ್ರೋಮೋ ಈಗಾಗಲೇ ಅಪ್ಲೋಡ್ ಆಗಿದೆ ಗೈಸ್. ಇನ್ನೂ ಕೂಡ ಈ ಒಂದು ಪ್ರೋಮೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ತೀರಾ. ಅಲ್ಲಿ ಈ ಒಂದು ಪ್ರೋಮೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಅಲ್ಲಿ ಹೋಗಿ ಕೂಡ ನೀವು ನೋಡ್ಬೋದು. ಇಲ್ಲ ಅಂದರೆ ಕಲರ್ಸ್ ಕನ್ನಡ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಇಲ್ಲ ಟ್ವಿಟರ್ ಪೇಜ್ ಆಗಿರ್ಬೋದು, ಅಲ್ಲೂ ಕೂಡ ಈ ಒಂದು ವಿ ಪ್ರೋಮೋ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಈ ಒಂದು ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತ ನಾನು ನಿಮ್ಗೀಗ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. Bigg Boss season eleven live ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಸ್ಟಾರ್ಟಿಂಗ್ ಎರಡು ಟೀಮ್ಗಳಿರುತ್ತವೆ. ಸೊ ಆ ಒಂದು ಟೀಮ್ಗಳಲ್ಲಿ ಎರಡು ಟೀಮ್ಗಳು ಕೂಡ ಜಗಳ ಆಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಹೇಳ್ತಾ ಇರ್ತಾರೆ, ಈ ಒಂದು ಜಗಳ ಸಾಕಷ್ಟು ದಶಕಗಳಿಂದಲೂ ಕೂಡ ನಡ್ಕೊಂಡು ಬಂದಿದ್ದಾವೆ, ಆದರೆ ಕಂಟೆಸ್ಟೆಂಟ್ಗಳು ಮಾತ್ರ ಚೇಂಜ್, ಅಂದರೆ ಸ್ಪರ್ಧಿಗಳು ಚೇಂಜ್ ಇದ್ದರು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಈ ಒಂದು ಜಗಳನ ನಿಲ್ಲಿಸೋದು ಒಬ್ಬರ ಕೈಲೇ ಆಗೋದು, ಆ ಒಬ್ಬ ಸೂತ್ರಧಾರ ಬರ್ತಾರೀಗ ಅಂತ ಹೇಳಿದಾಗ ಕಿಚ್ಚ ಸುದೀಪ್ರವರು ಒಂದು ಎಂಟ್ರಿ ತಗೋತಾರೆ. ಅದು ಕೂಡ ತುಂಬ ಖಡಕ್ಕಾಗಿ ತುಂಬ ಸ್ಟೈಲಿಶಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಎಂಟ್ರಿ ನೋಡ್ತಾ ಇದ್ದರೆ ಸ್ವಲ್ಪ ಕೆ ಜಿ ಎಫ್ ಟೂನಲ್ಲಿ ಯಶ್ರವರು ಎಂಟ್ರಿ ತಗೋತಾರೆ ನೋಡಿ, ಅದೇ ರೀತಿ ಎಂಟ್ರಿ ಕಾಣುತ್ತೆ. ನಂತರ ಅಲ್ಲೇ ಕಾಣುವ ಸಿಂಹಾಸನ ಹತ್ರ ಹೋಗ್ತಾರೆ. ಸೊ ಅಲ್ಲಿ ಹೋಗಿ ಖಡಕ್ಕಾಗಿ ಅವರು ಒಂದು ಹಿಂದೆ ತಿರುಗಿ ಒಂದು ಲುಕ್ನ ಕೊಡ್ತಾರೆ. ಆ ಲುಕ್ ಅಂತೂ ತುಂಬಾ ಸೂಪರ್ ಮಾರ್ವೆಲಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಂತರ ಅವರು ಒಂದು ಡೈಲಾಗ್ನು ಕೂಡ ಅಲ್ಲಿರುವಂತಹ ಎಲ್ಲ ರೌಡಿಗಳಿಗೂ ಕೂಡ ಅವರು ಒಂದು ಡೈಲಾಗ್ನ ಹೇಳ್ತಾರೆ. ಅದು ಕೂಡ ಯಾವುದಪ್ಪ ಡೈಲಾಗು ಅಂದರೆ, ಹತ್ತು ವರ್ಷದಿಂದ ಒಂದು ಲೆಕ್ಕ, ಇವಾಗಿಂದ ಒಂದು ಲೆಕ್ಕ ಅಂತ ಹೇಳ್ತಾ ಇದು ಹೊಸ ಅಧ್ಯಾಯ ಅಂತ ಹೇಳ್ತಾ ಈ ಒಂದು ಬಿಗ್ ಬಾಸ್ ಶೋನ ಶುರು ಮಾಡ್ತಾ ಇದ್ದಾರೆ. ನಂತರ ಈ ಒಂದು ಬಿಗ್ ಬಾಸ್ ಯಾವತ್ತಿಂದ ಬರುತ್ತೆ ಅಂತಲೂ ಕೂಡ ಅಲ್ಲೇ ಒಂದು ಟೈಟಲ್ ಕಾರ್ಡ್ನ ಹಾಕ್ತಾರೆ. ಈ ಒಂದು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಗೆ ಬಂದು ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು, ಅಂದರೆ ಇದೇ ತಿಂಗಳು ಇಪ್ಪತ್ತ ಒಂಬತ್ತನೇ ತಾರೀಕು ಭಾನುವಾರ ಏನು ಬರುತ್ತೆ ಅವತ್ತು ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಗ್ರ್ಯಾಂಡಾಗೆ ಓಪನ್ ಮಾಡ್ತಾ ಇದ್ದಾರೆ. ಯಾರು ಸ್ಪರ್ಧಿಗಳು ಅಂತ ಎಲ್ಲ ನಮಗೆ ಅಫಿಷಿಯಲಾಗಿ ಆವಾಗಲೇ ಕನ್ಫರ್ಮ್ ಆಗೋದು. ಸೊ ನೀವೇನಾದ್ರು ಕೂಡ ಬಿಗ್ ಬಾಸ್ ಲವರ್ಸ್ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ವಾಚ್ ಮಾಡ್ತಾಯಿರಿ. ಯಾಕೆ ಅಂದರೆ ಬಿಗ್ ಬಾಸ್ ಸೀಸನ್ ಟೆನ್ ಯಾವ ರೀತಿ ನಾನು pin to pin live update ಕೊಟ್ಟೆ, ಅದೇ ರೀತಿ ಈ ಸೀಸನ್ನು ಕೂಡ ಲೈವ್ ಅಪ್ಡೇಟ್ ನಾನು ನಿಮಗೆ ಕೊಡ್ತಾನೆ ಇರ್ತೀನಿ ಗಾಯ್ಸ್. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾರು ಬರಬೇಕು ಅಂತ ನಿಮ್ಗೆ ಅನಿಸುತ್ತೆ, ಅವ್ರ ಹೆಸರನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Okay friends, bye.